ಈಗ ನಿಮ್ಮ ಪ್ರೀತಿಯ ಬಿಜಾಪುರ ಲಕ್ಷ್ಮಿ ಅಂತಾನೆ ಹೆಸರನ್ನ ಮಾಡಿಕೊಂಡಿರ್ತಕ್ಕಂಥ ಹುಡುಗಿ ನೋಡಾಕ ಚಂದ ಅದಾಳ್ರಿ.
ಹುಡುಗಿ ಚಂದ ಅದಾಳ, ಸುಳ್ಳು ಸುಮಾರು ಐತಿ.
ಆಕ್ಚುಲಿ ಇಲ್ಲಿ ಮಾಡಾತಿದ್ ಬಾಳ್ ಖುಷಿ ಆಗತೈತಿ ನಮ್ಮ ಊರಾಗ.
ಹಾ, ಹೌದಲ್ಲ?
ಹೌದು,
ಎಲ್ಲ ಲೋಕಲ್ ಹುಡುಗರು ಬಂದಿರ್ತಾರ. ಹಾ, ನಂಬರ್ ಕೇಳ್ತಾರ, ಹಿಂದ್ ನೀ ಅನ್ಕೊಂಡಿರ್ಬೋದು
ಎಲ್ಲ ನಮ್ಮ ಅಣ್ಣದ ಅಣ್ತಮ್ರುಗಳು ಅದಾರ ಅವ್ರು.
ಅಣ್ಣ.
ಹೌದಲ್ಲ?
ಏ ಅವಿ, ನೀ ಬೇಕಾದ್ರ ಬಿಜಾಪುರ ಬಿಟ್ಟು ಹೋಗಿ ಬ್ಯಾಡ ಅನ್ನೋಲ್ಲ, ಅನ್ನಾರ ಅನ್ಬೇಡ ಒಟ್ಟ ನಮ್ಮ ಹುಡುಗಿಗೆ.
ಏನನ್ಬೇಕು ಅಣ್ಣಾರಂದ್ರ ನಡೀತಿದ್ದಿಲ್ರಿ ಮಗ? ಯಾಕ?
ಯಾವ್ದಾರ ಹುಡುಗಿ ಅಣ್ಣ ಅನ್ಲಂದ್ರ ಯಾವ್ದಾರ ಮಠ ಕೈ ಮಾಡಿ ಕರಿತೈತಿ, ಬಾಲಿ ಸನ್ಯಾಸಿ ಆಗ ಬಾನಿ ಅಂತ.
ಹಾ ಹೇಳು. ಹಾ ಏ ಹೌದಾ? ಅವ್ರಿಗೆ ನನ್ ಬಾಯಿಲೆ ಅಣ್ಣ ಅಂತ ಕಳ್ಸ್ಕೋ ಪುಣ್ಯ ಮಾಡಿರ್ಬೇಕು, ಹೌದಲ್ಲ? ಓಹೋ.
ಹುಡುಗರಿಗೆ ಯಾವಾಗ ಹೋಗೊಂದು ಮಾತು ಹೇಳ್ತೀನಿ ಅಣ್ಣ,
ಆ ಹೇಳ್ರಿ.
ಕಾಡಲ್ಲಿರೋ ಹುಲಿ ಬೇಕಾರ ನಮ್ಮ ದೋಸ್ತ, ಕಾಡಲ್ಲಿರೋ ಹುಲಿ ಬೇಕಾರ ನಮ್ಮ ದೋಸ್ತ, ಮೇಕಪ್ ಹಚ್ಚಿ ಹುಡುಗ್ಯಾರನ್ನ ಯಾವತ್ತು ನಂಬಡ ದೋಸ್ತ, ನಂಬಡ.
ಆ ನಮ್ರಿ. ಹೌದು. ಹಲೋ ಎಕ್ಸ್ಕ್ಯೂಸ್ ಮೀ, ನಾವ್ ಮೇಕಪ್ ಮಾಡ್ಕೊಳ್ಳ, ನಮ್ದು ಒರಿಜಿನಲ್ ಬ್ಯೂಟಿ ಅದ.
ಅವಿ
ನಾವ್ ಬರ್ತೀವಿ ಅಂತ ನೀವು ಮೇಕಪ್ ಮಾಡ್ಕೊಂಡ್ ಬರ್ತೀರಿ ಅಷ್ಟ.
ಒಂದ್ ನಿಮಿಷ ತಡಿ, ಈ ಲೈಟ್ ಅದ ಒಂದು ಚಂದ ಕಾಣತ್ತೀನಿ.
ಹಾ ಹೇಳು.
ಈ ಲೈಟ್ ಆರಿಸಿದ್ವಿ ಅಂದ್ರ ಮುಖ ತೊಳ್ಕೊಂಡ್ ಬಂದ್ವಿ ಅಂದ್ರ 30 kg makeup ಹೊರಗೆ ಬೀಳ್ತದ.
ಲೈಟ್ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಹುಡುಗಿಯರ, ನಮ್ಮ ಹೆಣ್ಮಕ್ಳಾಗ್ಲಿ ಯಾವತ್ತು ಮೇಕಪ್ ಮಾಡ್ಕೊಂಡ್ ನಮ್ಮ ಒರಿಜಿನಲ್ ಬ್ಯೂಟಿ
ಅಪ್ಪಿ ಇಲ್ಲಿ ನಿಮ್ಮ ಜನಸಂಖ್ಯೆ ಇಲ್ಲ, ಇಲ್ಲಿ ಬಾಳ ಇಲ್ಲ, ಎಲ್ಲ ನಮ್ಮದೈತ್ ಸಾಮ್ರಾಜ್ಯ ಇವತ್ತು.
ಅದಾರ ಅದಾರ, ಬರ್ತಾರ ಬರ್ತಾರ ನಮ್.
ಎಲ್ಲದಾರ ನೋಡು ಒಬ್ರು, ನಾನು ಒಂದ್
ಯಾಕಂದ್ರ ನಾವು ಓನ್ಲಿ ಸಾಫ್ಟ್, ನಾವು ಹೆಣ್ಮಕ್ಳು ಯಾವತ್ತು ಸಾಫ್ಟ್.
ಹೌದವ್ವ, ಆಕಳ ಮಾರಿ ಕತ್ತೆವತ್ತ ನಮಗೂ ಗೊತ್ತಾಗೈತಿ.
ಚಳಿ ಒಳಗ್ ನಾವು ಜಾಸ್ತಿ ಕೊಡಂಗಿಲ್ಲ. ನಾನು ಹುಡುಗರಿಗಂತ ಹಾಡ ಬರ್ತೀನ್ರಿ.
ಅದ್ ಯಾವ್ದ ಒಂದು ಕವನ ಹೇಳ್ತಲ್ಲ ಹೇಳ.
ಹಾ ಖವನ ಖವನ ಹೊಸ್ದಾಗಿ ಹುಡುಗರಂತ ಬರ್ದೀನಿ. ಅದು ಒಂಚೂರು ಚಪ್ಪಾಳೆ ಹೊಡಿಬೇಕು ಎಲ್ರು.
ಹಾ ಅಣ್ಣ ಹೊಡ್ರಿ, ದಯವಿಟ್ಟು ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಹಾ ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು ಎಲ್ರು. ಏನ್ ಗೊತ್ತಾ?
ಹಾ
ಯಾರ್ಯಾರ ಬರತೀರೋ
ಏಯ್ ಏಯ್ ಏನದ ಮೊದಲ ಇಲ್ಲೇ ಬಿಜಾಪುರ ಮಂದಿ ಐತಿ, ನೀನು ಇಲ್ಲೇ ಲೋಕಲ್.
ಅದೇ
ಒಮ್ಮೆಗೆ ಯಾರ್ಯಾರ ಬರ್ತೀರ ಅಂದ್ರ ಮತ್ತೆ ಇದ್ದಾರ ಹೊಸ ಇಲ್ಲೇ ಬಂದ್ ನಿಂತಾರ.
ಇಲ್ಲಿ ಕೇಳ, ಹೇಳ್ತೀನಿ ಪೂರ್ತಿ ಕೇಳ್ರಿ.
ಹಾ ಹಾ
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಹಾ ಅಪ್ಪಿ ಬಂದಿದ್ದು ಹೋಗಿದ್ದು ಅದ ನಿನ್ನ ಪರ್ಸನಲ್, ನಾ ಮಾತಾಡಂಗಿಲ್ಲ.
ಒಂದ್ ಸ್ವಲ್ಪ ಕೇಳು, ಪೂರ್ತಿಯಾಗಿ ಕೇಳು, ನಾ ಹೇಳ್ತೀನಿ.
ಹಾ ಹೇಳ.
ನಮ್ಮ ಅಪ್ಪಾಯ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹಾ ಹಾ
ಹೊಡ್ರಿ ಕೂಗ.
ಅಪ್ಪಿ, ನೀವು ನಿಯತ್ತಾಗಿ ಹುಡುಗರು ಕೂಡ ಇದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ಹಾಕಿದೀವೋ?
ಹೌದಲ್ರಿ? ಹೌದಲ್ಲ? ಹಾ, ಹೊಡಿ ಒಂಬತ್ತ ನಮ್ಮ ನೋಡ ಹೆಣ್ಮಕ್ಳ ಎಟ್
ನಾ ಮಾತಾಡಕತ್ತಂದ್ರಿ ಮತ್ತ
ಏನಿಲ್ಲ ನೋಡಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಮನಿಕು ಒಬ್ಬ ಹೆಂಗ್ ಕುಂತಾರ ಆ ತರ ನಾವು.
ಅವಿ ಆಗಿನ ಟೈಮ್ನಾಗ ಕಿತ್ತೂರಾಣಿ ಚೆನ್ನಮ್ಮ ಒಬ್ಬಗಳಿಗೆ ಒಳ್ಳೊಳ್ಳೆ ಮರ್ಯಾದೆ ಅವ್ರ ಹೆಸರಲ್ಲಿ ತೆಗಿಬೇಡ ತಾಯಿ. ಆಗಿನ ಟೈಮ್ನಾಗ ಹೆಣ್ಮಕ್ಳು ಬರ್ತಾರಂದ್ರೆ ಹೆಂಗಿತ್ತು ಆಗಿನ ಟೈಮ್ನಾಗ? ಏನ
ಹೆಂಗಿತ್ತು? ಹಾ, ಹೆಂಗಿತ್ತು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಓಹೋ,
ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರೆ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ.
ಹಾ ಹಾ,
ಅವಾಗ ಹೆಣ್ಮಕ್ಳು ತಲೆ ತುಂಬಾ ಹೂವ ಮುಡ್ಕೊಂಡು ಇಲ್ಲಿ ತನ ಜಡಿ ಹೆಣಕೊಂಡು ಇಳಕಲ್ ಸೀರೆ ಉಟ್ಕೊಂಡು ಓಣ್ಯಾಗ ಬರ್ತಾರಂದ್ರ ಆಹಾ, ಯಾವ್ದಾ ಗುಡಿಯಾಗ ಮಹಾಲಕ್ಷ್ಮಿ ಬರ್ತಾಳಂತ ನಮ್ಮ ಹುಡುಗರು ಕೈ ಮುಗಿದು ಸೈಡ್ ಹೊಕ್ಕಿದ್ರು.
ಹೌದಾ? ಹಾ, ಈಗ
ಈಗ ಅಲ್ಲೇ ಬರ್ತಾರಂದ್ರ ಇಲ್ಲೇ ಚಾಲೂ ಆಗಿರ್ತಾವ.
ಇಲ್ಲಿ ಕೇಳು, ಫ್ಯಾಷನ್ ಅಮ್ಮ, ಟ್ರೆಂಡ್ ಚೇಂಜ್ ಚೇಂಜ್ ಆಗಿರ್ಬೇಕ.
ಇದು ಅಪ್ಪಿ ಚೇಂಜ್ ಆಗಿವಿ ಅಂತ ಟ್ರೆಂಡ್ ಬಿಟ್ಕೊಡೋದು ತಪ್ಪಲ್ಲ, ಆದ್ರೆ ನಮ್ಮ ಸಂಸ್ಕೃತಿನ ಬಿಟ್ಕೊಡೋದು ಬಹಳ ದೊಡ್ಡ ತಪ್ಪಿದೆ.
ಹಾ ಹೌದು. ಹಾ, ನೀವು ಇಲ್ಲಿ ಇಲ್ಲಿ ಹರ್ಕೊಂಡಿರ್ತೀರಿ, ಅದು
ನಮ್ಮ ಮನ್ಯಾಗ ನಮ್ಮಪ್ಪ 700 ರೂಪಾಯಿ ಕೊಟ್ಟನ ಅಟ್ರ ಪ್ಯಾಂಟ್ ತಗೊಂಡಿ ನಾವು ಅಟ್ಟ.
ಮತ್ ನಾವೇನ್ ಮಾಡ್ತೀವಿ?
ಅಲ್ಲ, ನನಗೇನು ಗೊತ್ತ, ಬರೇ 300 ರೂಪಾಯಿ ಲಿಪ್ಟಿಕ್ಕಿಗೆ ಬೇಕು ನಿಮಗ.
ಹಾ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಬ್ರ್ಯಾಂಡ್.
ನೋಡ್ ವಿಚಾರ ಮಾಡ್ರಿ, ನಾ 300 ರೂಪಾಯಿ ಲಿಪ್ಟಿಕ್ ಬ್ರ್ಯಾಂಡ್ ಮೇಂಟೈನ್ ಮಾಡಿ ಎಷ್ಟ್ ಹದಿಗೆಟ್ಟಿರ್ಬೋದು ಇವ್ರ ತುಟಿ ಅಂತಿನ್ನ.
ಹಾ, ಹಂಗಲ್ಲದು, ನಾವು ಚೆನ್ನಾಗೇ ಇರ್ತೀವಿ ಯಾವತ್ತು. ನಮ್ದಕ್ ನಾವು ಯೂಸ್ ಮಾಡ್ಕೊಂಡಿರ್ತೀವಿ.
ಲಕ್ಷ್ಮಿ, ಈಗ ನೋಡಿಲ್ಲಿ,
ನೀವ್ ಏನ್ ಮಾಡ್ತೀರಿ? ಕ್ವಾರ್ಟರ್ ಕುಡ್ಯಾಕ, ಬೀರ್ ಕುಡ್ಯಾಕ ಹಾಳ್ ಮಾಡಿರ್ತೀರಿ ಅಷ್ಟ.
ಏ ಸುಮ್ಕೂಡ ಸಾಕ್ ಬಿಡು. ಅವ ಬರಗೆಟ್ ನಿಂತಾನ, ಅವನ ಜೊತೆ ನೀನ್ ನಿಂತೀರಿ.
ಹಾ, ಇಲ್ಲಿ ಹೌದು, ಕರೆಕ್ಟ್. ಹೌದು.
ನೀನು ಮರ್ಯಾದೆ ಕಳ್ಕೋಬೇಡ.
ನಾ ಯಾಕ ನಾ ಯಾ ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಾವು ನಿಮಗೆ ಹೆದರ್ತೀವಿ? No chance, no way, no no no.
ಅಪ್ಪಿ ಒಂದ್ ನಿಮಿಷ, ಈ HMT ತೆಳಗ್ ಕುಂದ್ರಿಸ್ಬಿಡ್ತೀನಿ. HMT HMT ಅಂದ್ರೆ ಅರ್ಥ ಗೊತ್ತೈತೇನ?
ನಮ್ಮ ಏನ್ ಹೇಳ, ಯಾ ಏನ್ ಹೇಳ ಹೇಳ ಹೇಳು.
ಏನ್ ಹೇಳಬಿಡು, ನೀನು ಹೇಳವ್ರ.
ಹೆಣ್ಣು ಮಕ್ಕಳ ತಂದೆ.
ಹೌದ.
ಅಲ್ಲ ಅಲ್ಲ, ಹೆಣ್ಣು ಮಕ್ಕಳ ತಂದೆ ಅಂತ ಕರಿತೀವಿ ಇವ್ರನ್ನ. ನೀವು ಕೂಡ ಏನಂದಿಲ್ಲಪ್ಪಿ, ತಂಡಿಗೆ ಹೆದರ್ಲಿಲ್ಲ?
ಹಾ ಹಾ, ದಾಳಿಗೆ ಹೆದರ್ಲಿಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಾವ್ ನಿಮಗೆ ಹೆದರ್ತೀವಿ?
ಆ ನನಗೆ ಹೆದರಂದ ಮಗ ಅಂದವ ಯಾರು ನಿನಗ?
ಅದಕ್ಕ ನಾನೇ ಹೇಳಾತೀನ್ಲ.
ಅಪ್ಪಿ ಒಂದು ಮಾತು ಹೇಳ್ತೀನಿ ಕೇಳ.
ಆ ಹೇಳು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಹೌದ? ಹಾ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಹುಡುಗರಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ತಡ್ಕೋ ತಡ್ಕೋ, ನಾವಿದ್ರೆ ನೀವು ನೋಡಕ್ ಬರ್ತೀರಿ.
ಹಾ, ನೀವಿದ್ರ ಮನಿ ಬೆಳಕ.
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೇನೆ ಈ ಮನಿ ಬೆಳಕ, ಎಲ್ಲೆಲ್ಲೆಲ್ಲೆಲ್ಲೋ ಬೆಳಕ,
ಹಾ, ಸಂಸಾರದ ಕಣ್ಣು, ಈ ಮನೆ ಬೆಳಕು. ಲೈಟ್ ಆರ್ಸ್ ನೀ ಸರಳ. ಲೈಟ್ ಆರ್ಸ್ ಈಗ ಅವ್ನು ಹೇಳ್ತೀನಿ. ಲೈಟ್ ಆರ್ಸ್ ನೀ ಮೊದಲು ಹೇಳ್ತೀನಿ.
ನಾವಿದ್ದಲ್ಲೆಲ್ಲ ಬೆಳಕ, ಹೌದಲ್ರಿ?
ಲೈಟ್ ಹಾ ಬೆಳಗು ನಿನ್ನವನು ಬೆಳಗು. ಈಗ ಬೆಳಗಲಿಲ್ಲ ಅಂದ್ರೆ ಒಟ್ಟು ಕೂಡ ನಿನ್ನ ತೌಡು ತೆಗಿತೀವಿ ಈಗ ಮತ್ತ.
ನಾಂದಿದು ಏನ್ ಹೇಳಕ್ ಬಂದೆ ಅಂತಂದ್ರ, ನಾ ಮನಿಗ್ ಹಚ್ಚೋ ದೀಪ ಅಂತ ಹೇಳಕ್ ಬಂದೆ.
ಹಾ, ಈಗ ಏಸ್ ಮನೆಗೆ ಹಚ್ಚಿ ಬಂದಿ ತಾಯಿ?
ಇಲ್ಲಪ್ಪ, ನಾವ್ ನಿಯತ್ತಿನ ನಾಯಿ, ನಾವು ಒಬ್ರಿಗೆ ಮನಸ್ ಕೊಟ್ರು ಒಬ್ರಿಗೆ ನಾವು.
ನಾಯಿ ಅಂತಾರ ಒಪ್ಕೊಂಡಿ ಬಿಡತ್ತ ಹೋಲಿ ಅವನು.
ಅದು ನಿಯತ್ತಿನ ಪ್ರಾಣಿ. ಹಾ, ನಿಯತ್ತಿನ ಪ್ರಾಣಿ ಅದು.
ಯಾವ್ದ?
ಅದು
ಹಾ, ಇಲ್ಲಿ ಹಿತ್ಲರ್ ಎಲ್ಲೈತಿ ಕರ್ಯಾಕ ನಿನ್ನೆ? ಎಲ್ಲಿ ನೋಡಿದ್ರು ಬರೀ 2-3 ಮನಿ ಅಂತಸ್ ಬಿಲ್ಡಿಂಗ್ ಅದಾವಿಲ್ಲ.
ಶೆಡ್ಡಿಗೆ ಶೆಡ್ ಅಲ್ಲ, ನಾ ಹಂಗ ಹೇಳಕ್ ಬರ್ಲ.
ಅಲ್ಲ ನೋಡಿ ಎಟ್ಟ ಬರಿಗಟ್ಟಿರ್ಬೋದು, ಶೆಡ್ಡಿ ಕರಿ ಅಂತ ಹೇಳಿ ಆಕೆ.
ಅಲೋ, ಅಲ್ಲಿ ಹಿಂದ ಶೆಡ್ ಐತಿ ಅಂತ ಅಷ್ಟ ಅಂದೆ ನಾನು.
ಅವೇ ನಿಮ್ಮಟ್ಟ ನಾವ್ ಇನ್ನೂ ಬರಿಗೆಟ್ಟಿಲ್ಲ ಗಂಡೋಡ್ರು, ಇನ್ನೂ ಸೂಕ್ಷ್ಮ ವಿಚಾರದಾಗ ಅದೇವ್ ನಾವು, ಹೌದಿಲ್ಲ ಅಣ್ಣ?
ಹಾ, ಬರಗಟ್ಟ ವಿಚಾರ ಬಂದಿಲ್ಲ ಇಲ್ಲಿ. ಹಲೋ ಹಲೋ ಹಲೋ, ಬರಗಟ್ಟ ವಿಚಾರ ಬಂದಿಲ್ಲ.
ಆಕೆ ಯಾವ್ದೋ ಒಂದು ಮೂಡ್ನ್ಯಾಗ ಅಂದಾಳ ತಮ್ಮ, ವಿಚಾರ ಮಾಡಕ್ ಹೋಗ್ಬೇಡ ಬಿಡು.
ಆ ಮಮ್ಮ ಶೆಡ್ ಅಂದ್ರ ನಮ್ಮ ಮೂಡ್ ಚಲವ ಮತ್ತ.
ಅಲ್ಲ,
ನಾ ಹೇಳಿದ್ದು ಬ್ಯಾರೆ ಮೂಡ, ಊಟ ಮಾಡೋ ಮೂಡ್ ಅಂದಿನ.
ಇಲ್ಲಿ ಹಿತ್ಲಿಲ್ಲ ಅಂದಿ, ಅದಕ್ಕ ಶೆಡ್ ಐತಿ ಹಿಂದ್ಗಡೆ ಅಂತ ಅಂದೆ ನಾನು.
20 ರೂಪಾಯಿ ಲಿಫ್ಟಿ ಖರ್ಚು ನಿಮಗ ಇಟ್ಟು ತಿನ್ರಿ ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು, ನಾವು ನಮಗೆ ಇಟ್ಟಿರ್ಬಾರ್ದು. ಮತ್ತ
ಹಲೋ, 20 ರೂಪಾಯಿ ಲಿಫ್ಟಿಕ್ ಅಲ್ಲ, 300 ಬಾರು.
ನಿಮ್ಮ ಅಕ್ಕ ಬಂದ ಕೊಡ ಇಲ್ಲ, ನಿಮ್ಮ ಅಕ್ಕ ಆಕಿದ ಹರದ 12 ಆಗದ್ ಕೊಡಿ.
ಇನ್ನೊಂದ್ಸಲ ಹೇಳ. ಹಾ, 20 ರೂಪಾಯಿ
ಒಮ್ಮೆ ನಾವು ಒಮ್ಮೆ ಹೇಳೋದು, ನಾವು ಬಾಳ ಮುಳ ಹೇಳಕ್ ನಮ್ಮ ಮನೇನ.
ಅಲ್ಲ, ನಾ 20 ಹಾಕಿರಲ್ಲಕ್ಕ 10 ಹಾಕಿರಲ್ಲಕ್ಕ, ನಮ್ ದುಡ್ದದ್ ರೊಕ್ಕಲೆ ನಾವ್ ಮಾಡ್ತಿರ್ತೀವಿ. ನೀ ಯಾರ್ದೋ ದುಡ್ಡು, ಎಲ್ಲಮ್ ಜಾತ್ರೆ, ಯಾರ್ದೋ ಪ್ಯಾಂಟ, ಯಾರ್ದೋ ಶರ್ಟ, ಯಾರ್ದೋ ಏನೋ ಬೈಕ, ಯಾರ್ದೋ ಖಾರ, ಹೌದಲ್ಲ? ನಮ್ಮದು ಪೋಸ್ ಕೊಡಕ್ ನೀವು ಫ್ಯಾಷನ್ ಮಾಡಕ್ ಬರೋರು.
ಅಪ್ಪಿ, ಯಾರ್ದು ಬೈಕ್ ಅಲ್ಲ, ಯಾರ್ದು ರೊಕ್ಕಲ್ಲ.
ಹಾ ಹಾ
ನನ್ನ ಲವ್ ಸಕ್ಸಸ್ ಆಗತ್ತಾ ಇಲ್ಲ ಗೊತ್ತಿಲ್ಲ,
ಹಾ,
ನನ್ನ ದೋಸ್ತನ ಲವ್ ಸಕ್ಸಸ್ ಆಲಿ ಅಂತ ಇದ್ದ ಬೈಕು ಫೋನ್ ಪೇ ಮಾಡಿ ರೊಕ್ಕ ಕೊಟ್ಟು ಕರ್ಸುವಂತ ದೋಸ್ತರು ಎಷ್ಟು ಮಂದಿ ಇಲ್ಲ. ಇದು ದೋಸ್ತಿ. ನನ್ನ ಪ್ರೀತಿ ನನಗೆ ಸಿಗ್ಲಿಲ್ಲ ಅಂದ್ರೂ ಚಿಂತಿಲ್ಲ, ನಮ್ಮ ದೋಸ್ತನ ಪ್ರೀತಿರ ಉಳಿಲಿ ಅಜರಾಮರವಾಗಲಿ ಅನ್ನೋ ಮಂದಿ ಐತಿಲ್ಲ.
ಅದು ದುಡ್ಡು ಯಾರು ಕೊಡ್ತಾರ ನಿಂಗ? ದುಡ್ಡು ಯಾರು ಕೊಡ್ತಾರ ನಿನಗ?
ದೊಡ್ಡ ನಮ್ ದೋಸ್ತ 700 ರೂಪಾಯಿ ಫೋನ್ ಪೇ ಮಾಡ್ಲಿ ಅಂದ್ರೆ 3 ದಿನಕ್ಕೆ ಮಾಡಿರ್ತೇನೆ ನಾನು.
ಅದೇ ನಾವ್ ಕೊಟ್ಟ ಮೇಲೆ ನಿಮ್ಮ ಹತ್ರ ಬರ್ತಿರ್ಬೇಕು ಅವ್ರು ಮೋಸ್ಟ್ಲಿ.
ನಿನಗೆ ಯಾರು ಕೊಟ್ರ?
ನಾವ್ ದುಡಿದ್ ರೊಕ್ಕಲೆ ನಾವ್ ಮಾಡಿರ್ತೀವಪ್ಪ, ನಾವ್ ಯಾರಿಗೂ ಬಿಡಂಗಿಲ್ಲ.
ಅಪ್ಪಿ ಬಾಯ್ಲಿ ಒಂದ್ ನಿಮಿಷ ಕೇಳ್ರಿ, ನೆಟ್ ಸೈಲೆಂಟ್ ಆಯ್ತಾಳ.
ಹೌದು, ಹಾ ಹೌದು.
ನೀ ಯಾರ ಮಗಳ?
ನಾ ನಮ್ಮ ಅಪ್ಪನ ಮಗಳ ಅದೀನಿ.
ಸಾಕ್ ಇಲ್ಲಿಗೆ. ಮತ್ತೆ ಗಂಡ್ಮಕ್ಳ ಹೆಚ್ಚಿನ ಆಸೆ ಏನೈತೆ ಹೇಳ್ರಿ? ಎಷ್ಟ್ ಮಾತಾಡಿದ್ರೆ ಏನೋ ಫಸ್ಟ್ ಬರೋದು ಗಂಡ್ಮಕ್ಳ ಅಲ್ಲ.
ಏನಿಲ್ಲ, ಏನ್ ಮಾತಾಡಕ್ ಏನು ಉಳ್ದಿಲ್ಲ.
ಇಲ್ಲ.
ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ, ಹೇಳು.
ಎಷ್ಟ್ ಕೊಟ್ಟಿ ಇದಕ್ ಮನ್ ತಗೊಂಡಿಲ್ಲ?
ಅದಕ್ಕ 33,000 ರೂಪಾಯಿ.
33,000 ರೂಪಾಯಿ ಈ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
33,000 ರೂಪಾಯಿ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ 33,000 ರೂಪಾಯಿ ಫೋನ್ ಇಂತ ಹುಡುಗಿಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಇಲ್ಲ ಇಲ್ಲ, ಅದು ಯಾಕೆ ತಪ್ಪು ತಿಳ್ಕೊತೀರಿ ನೀವು? ಇಲ್ಲ, ನಾವು ನಿಮ್ಮ ಉದ್ಧಾರ ಮಾಡ್ತಿರ್ತೀವಿ. ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅಂತ ಹೇಳ್ಕೊಳಕ್ ಬರ್ತಿರ್ತೀವಿ ನಾವು.
ಯಾವಾಗ?
ನಾವು
ಒಂದರ ಹಿಸ್ಟ್ರಿ ನೋಡೇನ?
ನೋಡಿನಲ್ಲ, ರಗಡ್ ಜನ ಉದ್ಧಾರ ಆಗ್ಯಾರ ನಮ್ಮಿಂದ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಒಂದು ಸೊಗಸಾದ ನೃತ್ಯನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. HMT sir ಮಾತಾಡ್ರಿ.
ಯುವಕರು ಸುಮ್ಮರ ಕುಂದಿರ್ತೀರಿ.
ಹುಡುಗರು ಪರವಾಗಿ ಬಂದ್ರೆ ಜೀವ ಹೋಗ್ಲಿಲ್ಲ ಅಂದ್ಬೇಕಾರ ಮತ್ತ ಬಿಟ್ಟು ಕೊಡೋ ಮಾತಾ ಇಲ್ಲ.
ಏ, ನಾವೆಲ್ಲ ಅಂದೇವ್, ನಾವು ನಿಮ್ಮ ಪರ.
ನಾವ್ ಹೆಣ್ಮಕ್ಳ ಪರವಾಗಿ ಬಂದ್ರ ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಒಬ್ಬ ನಿಂದಿರ್ತೀವಿ ನಾವು.
ಹಾ.
ಯಾತಕ್ಕೆ ಅಂಜಂಗಿಲ್ಲ, ಹೌದಿಲ್ರಿ ಹೆಣ್ಮಕ್ಳ? ಹಾ.
ನೀ ಯಾ ಎಂಗಲ್ನ್ಯಾಗ ಹಂಗ ಕಾಣ್ತಿ?
ನೀ ಕಾರ್ಯಕ್ರಮ ಮೇಲೆ ಇಲ್ಲೇ ಇರೋ ಲಕ್ಷ್ಮಿ, ಕರ್ಕೊಂಡು ಹೋಗ್ತಾರ ಅವ್ರ.
ಡ್ರೆಸ್ ನೋಡು, ಆಕಿನ ಕೂದ್ಲ ನೋಡು. ಹಾ, ನಮ್ಮೂರ್ ಜಾತ್ಯಾಗ ದ್ಯಾಮೋದುರ್ಗ ಬಂದ ಇರ್ತಾರೆ ಹಿಂಗ. ಹಾ, ನಾವು ಆಕಾರ ನೋಡ.
ನೀವ್ ಒಳ್ಳೆ-
ಬಿಜಾಪುರ ಗೋವಾಳ ಗುಂಪು ಮುಂದೆ ಟೊಬ್ಬ ಮಾರೋಕೆ ಆಗ್ಯಾಳ.
ಅಲ್ಲಿ ತೇಜು ಬಂದಾಕಿ ಡ್ಯಾನ್ಸ್ ಮಾಡಿ ತಡಿ ಹೋಗ್ಯಾರ. ಹೋಗು, ಗೂಟ ಗೋಡ್ಯಾಗಿರುತ್ತ, ನೀವು ಅಲ್ಲೇ ಹೋಗಿ ಕುಂದಿರ್ತೀರಿ, ಏನ್ ಮಾಡ್ಲಿ ಅನ್ನರ.